ಸೂರ್ಯ ಇನ್ನೂ ಸಂಪೂರ್ಣವಾಗಿ ಉದಯಿಸಿರಲಿಲ್ಲ. ಆದರೆ ರಮ್ಯಾ ಆಗಲೇ ಎಚ್ಚರವಾಗಿದ್ದಳು. ಅವಳ ಕೈಗಳು ತಣ್ಣೀರು ಮತ್ತು ಸಾಬೂನು ನೀರಿನಲ್ಲಿ ಮುಳುಗಿ ಪಾತ್ರೆಗಳನ್ನು ತೊಳೆಯುತ್ತಿದ್ದವು. ನಂತರ ಅವಳು ತನ್ನ ತಾಯಿ ಕಟ್ಟಿದ ಬಟ್ಟೆಯಿಂದ ನೆಲವನ್ನು ಒರೆಸುತ್ತಿದ್ದಳು. ಮೊಣಕಾಲುಗಳು ಮಂಡಿಯೂರಿದ್ದರಿಂದ ತುಂಬಾ ನೋಯುತ್ತಿದ್ದವು. ಅವಳ ಬೆರಳುಗಳು ತುಂಬಾ ಬಿರುಕು ಬಿಟ್ಟಿದ್ದವು. ಅದರ ನೋವಿಗೆ ಅವಳಿಗೆ ನಿದ್ದೆ ಬರುತ್ತಿರಲಿಲ್ಲ. ಕಣ್ಣುಗಳು ಕೆಂಪಾಗಿದ್ದವು. ಅದು ಯಾವುದೂ ಅವಳಿಗೆ ಮುಖ್ಯವಾಗಿರಲಿಲ್ಲ. ಏಕೆಂದರೆ ಅದೇ ಅವಳ ಜೀವನ. ಅವಳ ಹೆಸರನ್ನು ಯಾರೂ ಕೂಡ ಸಹಜವಾಗಿ ಕರೆಯುತ್ತಿರಲಿಲ್ಲ. ಎಲ್ಲರೂ ಕೋಪದಿಂದ ಕರೆಯುತ್ತಿದ್ದರು. ಹೇ ರಮ್ಯಾ, ಇದನ್ನು ಯಾರಾದರೂ ತಿಂಡಿ ಎನ್ನುತ್ತಾರಾ? ಇದನ್ನು ತಿನ್ನಲು ಆಗುತ್ತದೆಯಾ? ನೋಡಿಲ್ಲಿ, ಬಟ್ಟಲು ಸರಿಯಾಗಿ ತೊಳೆದಿಲ್ಲ. ನಿನಗೆ ಪಾತ್ರೆಗಳನ್ನು ಕೂಡ ಸರಿಯಾಗಿ ತೊಳೆಯಲು ಬರುವುದಿಲ್ಲ. ಬಟ್ಟೆ ಸ್ವಚ್ಛವಾಗಿ ಒಗೆಯಲು ಬರುವುದಿಲ್ಲ ಎಂದು ಯಾವುದಾದರೂ ಒಂದು ಕಾರಣದಿಂದ ಅವಳ ಹೆಸರನ್ನು ಹಿಡಿದುಕೊಂಡು ಯಾವಾಗಲೂ ಬೈಯುತ್ತಲೇ ಇರುತ್ತಿದ್ದರು. ಅವಳಿಗೆ ಆ ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ಅವಳ ತಂದೆ ತಾಯಿ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿ ಹೋದರು. ಆಗ ಅವಳಿಗೆ ಕೇವಲ 13 ವರ್ಷ. ಒಂದೇ ಕ್ಷಣದಲ್ಲಿ ಅವಳ ಪ್ರಪಂಚವೇ ಮುರಿದು ಹೋಯಿತು. ಚಿಕ್ಕಪ್ಪನ ಮನೆಯಲ್ಲಿ ಇದ್ದಳು. ಮೊದಮೊದಲು ತನ್ನ ಚಿಕ್ಕಮ್ಮ ಎಲ್ಲರ ಮುಂದೆಯೂ ಚಿಂತೆ ಮಾಡಬೇಡ ರಮ್ಯಾ, ರಮ್ಯಳಿಗೆ ತುಂಬ ಧೈರ್ಯ ಹೇಳಿದಳು. ನಿನಗೆ ನಾನಿದ್ದೇನೆ ಎಂದು ಹೇಳುತ್ತಿದ್ದಳು. ಚಿಕ್ಕಮ್ಮ ಎಲ್ಲರ ಮುಂದೆ ಮುಖವಾಡ ಧರಿಸಿದಳು. ನಾನು ಅವಳನ್ನು ನೋಡಿಕೊಳ್ಳುತ್ತೇನೆ, ನನ್ನ ಮೂರು ಮಕ್ಕಳ ಜೊತೆ ಅವಳನ್ನು ನನ್ನ ಮಗಳು ಎಂದು ನೋಡಿಕೊಳ್ಳುತ್ತೇನೆ ಎಂದು ಎಲ್ಲರ ಮುಂದೆ ಹೇಳಿದಳು. ಆದರೆ ಅಂತ್ಯಕ್ರಿಯೆ ಮುಗಿದ ತಕ್ಷಣ ಎಲ್ಲ ಸಂಬಂಧಿಕರು ತಮ್ಮ ತಮ್ಮ ಮನೆಗೆ ಹೋದರು. ಆಗ ನನ್ನ ಚಿಕ್ಕಮ್ಮನ ಮುಖವಾಡ ಕಳಚಿತು. ನಿಜ ಸ್ವರೂಪ ಹೊರಗೆ ಬಂತು. ಅಂದು ಅವಳ ಚಿಕ್ಕಮ್ಮ, ರಮ್ಯಾ, ಇನ್ನು ಮುಂದೆ ನೀನು ನನ್ನನ್ನು ಅಮ್ಮ ಎಂದು ಕರೆ. ಏಕೆಂದರೆ ನನ್ನ ಮೂರು ಜನ ಮಕ್ಕಳಲ್ಲಿ ನೀನು ಕೂಡ ನನ್ನ ಮಗಳಿದ್ದಂತೆ. ಇನ್ನು ಮುಂದೆ ನೀನು ಈ ಮನೆಯಲ್ಲಿ ಬಟ್ಟೆ ಒಗೆಯಬೇಕು, ಅಡುಗೆ ಮಾಡಬೇಕು, ಪಾತ್ರೆ ತೊಳೆಯಬೇಕು. ನಾನು ಹೇಳಿದ ಎಲ್ಲ ಕೆಲಸಗಳನ್ನು ನೀನು ಪಾಲಿಸಬೇಕು. ಇಲ್ಲದಿದ್ದರೆ ನಿನಗೆ ಈ ಮನೆಯಲ್ಲಿ ಜಾಗವಿಲ್ಲ. ನಿನ್ನನ್ನು ಬೀದಿಗೆ ಬಿಸಾಕುತ್ತೇನೆ. ನೀನು ಅಲ್ಲಿ ಭಿಕ್ಷೆ ಬೇಡಿ ತಿನ್ನಬೇಕಾಗುತ್ತದೆ ಎಂದು ಹೆದರಿಸಿದಳು. ಅಂದಿನಿಂದ ರಮ್ಯಾ ಆ ಮನೆಯಲ್ಲಿ ಜೀತವಿಲ್ಲದ ಕೆಲಸದವಳಂತೆ ದುಡಿಯತೊಡಗಿದಳು. ಅವಳ ಚಿಕ್ಕಪ್ಪನ ಮಕ್ಕಳಿಬ್ಬರು ಯಾವಾಗಲೂ ಫ್ಯಾಷನ್ ಆಗಿ ಬಟ್ಟೆಗಳನ್ನು ಹಾಕಿಕೊಂಡು, ಕೈಯಲ್ಲಿ ಫೋನ್ ಹಿಡಿದುಕೊಂಡು ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುತ್ತಿದ್ದರು. ಅವಳ ತಂಗಿಯರು ಅವಳನ್ನು ಜಾಸ್ತಿ ಮಾತನಾಡಿಸುತ್ತಿರಲಿಲ್ಲ. ಅವಳನ್ನು ಒಬ್ಬ ಕೆಲಸದವಳಂತೆ ನೋಡುತ್ತಿದ್ದರು. ಅವಳ ಚಿಕ್ಕಪ್ಪ ಇದನ್ನೆಲ್ಲ ಕಣ್ಣಾರೆ ಕಂಡರೂ ಮಾತನಾಡದೆ ಮೂಕನಂತೆ ಇರುತ್ತಿದ್ದ. ಊಟ ಕೂಡ ಸರಿಯಾಗಿ ಇರುತ್ತಿರಲಿಲ್ಲ. ಅಡುಗೆ ಮಾಡುತ್ತಿದ್ದಳು. ಅವರೆಲ್ಲರೂ ಊಟ ಮಾಡಿದ ಮೇಲೆ ಏನಾದರೂ ಉಳಿದರೆ ಮಾತ್ರ ಅವಳಿಗೆ ಊಟ, ಇಲ್ಲದಿದ್ದರೆ ಅವಳಿಗೆ ಉಪವಾಸ. ಹೀಗೆ ಅವಳ ಭರವಸೆ ಇಲ್ಲದ ಜೀವನ ಸಾಗುತ್ತಿತ್ತು. ಅವಳ ಜೀವನ ಆ ಮನೆಗಾಗಿ ಮನೆಕೆಲಸದವಳಂತೆ ಹುಟ್ಟಿದ್ದಾಳೆ ಎನ್ನುವಂತೆ ಆಗಿತ್ತು.
ಈಗ ರಮ್ಯಾಳಿಗೆ 18 ವರ್ಷ. ಅವಳ ತಂಗಿಯರು ಒಳ್ಳೆಯ ಪ್ರೈವೇಟ್ ಸ್ಕೂಲ್ ಹಾಗೂ ಪ್ರೈವೇಟ್ ಕಾಲೇಜಿನಲ್ಲಿ ಓದುತ್ತಿದ್ದರು. ಆದರೆ ರಮ್ಯಾಳ ಚಿಕ್ಕಮ್ಮ ಸಮಾಜ ಏನೆಂದುಕೊಳ್ಳುತ್ತದೆ ಎಂದು ಒಂದು ಗವರ್ಮೆಂಟ್ ಸ್ಕೂಲಲ್ಲಿ ಸೇರಿಸಿದರು. ನಂತರ ಕಾಲೇಜನ್ನು ಕೂಡ ಗವರ್ಮೆಂಟ್ ಕಾಲೇಜಿಗೆ ಸೇರಿಸಿದಳು. ಆದರೆ ಹೆಸರಿಗೆ ಮಾತ್ರ ಸ್ಕೂಲ್ ಹಾಗೂ ಕಾಲೇಜಿಗೆ ಸೇರಿಸಿದ್ದು. ಏಕೆಂದರೆ ರಮ್ಯಾ ಮನೆಯಲ್ಲಿ ಕೆಲಸ ಮಾಡಲು ಅವರಿಗೆ ಬೇಕಾಗಿತ್ತು. ಅದರಿಂದ ತಿಂಗಳಿಗೆ ಒಂದು ಸಾರಿ ಅಥವಾ ಎರಡು ಸಾರಿ ಅವಳನ್ನು ಸ್ಕೂಲ್ ಹಾಗೂ ಕಾಲೇಜಿಗೆ ಕಳುಹಿಸುತ್ತಿದ್ದರು. ಹೀಗಿರುವಾಗ ಒಂದು ದಿನ ಚಿಕ್ಕಮ್ಮ ಬಂದು, ರಮ್ಯಾ, ನಿನ್ನನ್ನು ಮದುವೆಯಾಗಲು ಒಬ್ಬ ಹುಡುಗ ಸಿದ್ಧನಿದ್ದಾನೆ. ನಿನ್ನನ್ನು ನೋಡಲು ಆ ಹುಡುಗ ಇಂದು ಬರುತ್ತಿದ್ದಾನೆ ಎಂದಾಗ ರಮ್ಯಾಳಿಗೆ ಆಶ್ಚರ್ಯವಾಯಿತು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಬಂದವು. ಏಕೆಂದರೆ ಅವಳ ಕನಸು ಚೆನ್ನಾಗಿ ಓದಿ ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳಬೇಕು ಎನ್ನುವುದು. ಆದರೆ ಚಿಕ್ಕಮ್ಮ ಅವಳನ್ನು ಸರಿಯಾಗಿ ಶಾಲೆಗೆ ಕಳುಹಿಸುತ್ತಿರಲಿಲ್ಲ. ಆದರೂ ಕೂಡ ರಮ್ಯಾ ಬೇಸರ ಮಾಡಿಕೊಳ್ಳದೆ ಕೆಲಸ ಮುಗಿಸಿ ರಾತ್ರಿ ಪುಸ್ತಕವನ್ನು ಓದುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಕೆಲಸದ ಬಗ್ಗೆ ಏನೇನೋ ಕನಸು ಕಂಡಿದ್ದಳು. ಆದರೆ ಈಗ ಅದೆಲ್ಲವೂ ಮಣ್ಣು ಪಾಲಾಯಿತು. ಆದರೂ ಕೂಡ ಅವಳು ತನ್ನ ಚಿಕ್ಕಮ್ಮನ ಬಳಿ, ಚಿಕ್ಕಮ್ಮ, ನಾನು ಮುಂದಿನ ಓದು ಓದಬೇಕು ಎಂದುಕೊಂಡಿದ್ದೇನೆ ಎಂದು ಹೇಳಿದಳಷ್ಟೇ. ಆಗ ಅವಳ ಚಿಕ್ಕಮ್ಮ ಅವಳ ಜುಟ್ಟನ್ನು ಹಿಡಿದುಕೊಂಡು ಕೋಪದಿಂದ ಹೊಡೆಯಲು ಶುರು ಮಾಡಿದಳು. ನಿನಗೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಎನ್ನುವುದು ನನಗೆ ನೀನು ಹೇಳಲು ಬಂದಿದ್ದೀಯಾ? ನನಗೆ ಅಷ್ಟು ಗೊತ್ತಾಗುವುದಿಲ್ಲವೇ? ನನಗೆ ಬುದ್ಧಿ ಹೇಳಲು ಬಂದಿದ್ದೀಯಾ? ನೀನು ಅಷ್ಟು ದೊಡ್ಡವಳಾಗಿದ್ದೀಯಾ? ಬಾಯಿ ಮುಚ್ಚಿಕೊಂಡು ನಾನು ನೋಡಿದ ಹುಡುಗನ ಜೊತೆ ಮದುವೆಯಾಗಿ ಇಲ್ಲಿಂದ ಹೊರಟು ಹೋಗು. ಏನು ಮಾಡಲಾಗದೆ ರಮ್ಯಾ ರೆಡಿಯಾಗಿ ಹುಡುಗನ ಮುಂದೆ ಬಂದು ಕುಳಿತಳು. ಎದುರಿಗೆ ಕುಳಿತಿರುವ ಗಂಡನ್ನು ನೋಡಿ ಅವಳು ತುಂಬ ಗಾಬರಿಯಾದಳು. ಏಕೆಂದರೆ ಅವನಿಗೆ ಕಣ್ಣು ಕಾಣಿಸುತ್ತಿರಲಿಲ್ಲ. ರಮ್ಯಾ ತುಂಬ ಸುಂದರವಾಗಿದ್ದಳು. ಆದರೆ ಆ ಹುಡುಗ ಅಷ್ಟೇನು ಸುಂದರವಾಗಿರಲಿಲ್ಲ. ಅಷ್ಟೇ ಅಲ್ಲದೆ ಅವನೊಬ್ಬ ಕುರುಡ. ರಮ್ಯಾಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಹುಡುಗನನ್ನು ನೋಡುತ್ತಲೇ ಅವಳ ಕಣ್ಣುಗಳಲ್ಲಿ ಕಣ್ಣೀರು ಬರತೊಡಗಿದವು. ರಮ್ಯಾ ಅಳುತ್ತಾ ಎದ್ದು ಒಳಗೆ ಹೋದಳು. ಆಗ ಒಳಗೆ ಬಂದ ಅವಳ ಚಿಕ್ಕಮ್ಮ, ನಿನಗೆ ಇಷ್ಟವಿದ್ದರೂ ಇಷ್ಟವಿಲ್ಲದಿದ್ದರೂ ನಾನು ಹೇಳಿದವನನ್ನೇ ನೀನು ಮದುವೆಯಾಗಬೇಕು. ನೀನು ಮದುವೆಯಾಗಿ ಹೋಗಿಬಿಟ್ಟರೆ ನಮ್ಮ ಮೇಲಿದ್ದ ಭಾರ ಕಳೆಯುತ್ತದೆ. ಚಿಕ್ಕಮ್ಮನ ಮಾತನ್ನು ಕೇಳಿ ರಮ್ಯಾ ಕುಸಿದು ಬಿದ್ದಳು. ಅವಳು ತನ್ನ ಜೀವನವನ್ನು ನೆನಪಿಸಿಕೊಂಡು ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿದ್ದವು. ಅವಳು ತನಗೆ ತಾನೇ ಅಂದುಕೊಂಡಳು, ನನ್ನಂಥ ದುರದೃಷ್ಟ ಜೀವನ ಬೇರೆ ಯಾರಿಗೂ ಬರಬಾರದು. ನಾನೆಷ್ಟು ದುರದೃಷ್ಟವಂತೆ ಎಂದು ತನ್ನನ್ನು ತಾನೇ ಬೈದುಕೊಂಡಳು. ದುರದೃಷ್ಟವಂತರು ತಮ್ಮ ಜೀವನದ ಮೇಲೆ ಆಸೆಯನ್ನು ಇಟ್ಟುಕೊಳ್ಳಬಾರದು. ಆಗ ರಮ್ಯಾಳ ಚಿಕ್ಕಮ್ಮ ಜೋರಾಗಿ ರಮ್ಯಾಳನ್ನು ಕೂಗಿ, ನಿನ್ನ ಭಾವಿಪತಿ ರಾಹುಲ್ ಇಲ್ಲಿದ್ದಾನೆ ಎಂದು ಅವಳ ಚಿಕ್ಕಮ್ಮ ಹೇಳಿದಳು. ಇದನ್ನು ಕೇಳಿ ರಮ್ಯಾ ತತ್ತರಿಸಿ, ನನಗೆ ಈ ಮದುವೆ ಬೇಡ ಎಂದು ಜೋರಾಗಿ ಕೂಗಬೇಕು ಅಥವಾ ಓಡಿ ಹೋಗಬೇಕು ಅಥವಾ ನೆಲಕ್ಕೆ ಬೀಳಬೇಕು ಎಂಬಂತೆ ಭಾಸವಾಯಿತು.
ಈ ತಕ್ಷಣ ನನ್ನ ಅದೃಷ್ಟ ಬದಲಾಗಬೇಕು ಎಂದುಕೊಂಡಳು. ಆದರೆ ಅದು ಸಾಧ್ಯವಿಲ್ಲ ಎಂದುಕೊಂಡು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಅವನ ಮುಂದೆ ಹೋದಳು. ಅವನ ಕೈಯಲ್ಲಿ ಒಂದು ಬಿಳಿ ಕೋಲಿತ್ತು. ಅದನ್ನು ನೆಲಕ್ಕೆ ಬಡಿದನು. ಅವನ ಪಕ್ಕದಲ್ಲಿ ಒಬ್ಬ ಕಪ್ಪು ಸೂಟ್ ಹಾಕಿಕೊಂಡು ನಿಂತುಕೊಂಡಿದ್ದನು. ಅವನು ಅವನ ಡ್ರೈವರ್ ಅಥವಾ ಸಹಾಯಕ ಇರಬೇಕು ಎಂದುಕೊಂಡೆ. ಚಿಕ್ಕಮ್ಮ ಅವನಿಗೆ ರಮ್ಯಾ ತುಂಬ ಒಳ್ಳೆಯ ಹುಡುಗಿ, ಶಾಂತ ಸ್ವಭಾವದ ವ್ಯಕ್ತಿ, ಕಠಿಣ ಪರಿಶ್ರಮಿ ಎಂದು ಹೇಳುತ್ತಾರೆ. ಅವಳು ತುಂಬ ಶಾಂತ ಸ್ವಭಾವದವಳು ಮತ್ತು ಒಳ್ಳೆಯ ಅದೃಷ್ಟವನ್ನು ಹೊಂದಿದ್ದಾಳೆ. ಈಗ ಆ ಹುಡುಗ ತಲೆ ಅಲ್ಲಾಡಿಸಿ ಸ್ವಲ್ಪ ಮುಂದೆ ಬಂದು ನೀನು ರಮ್ಯಾನಾ ಎಂದು ಕೇಳಿದ. ಅವನ ಧ್ವನಿಯಲ್ಲಿ ದುರ್ಬಲತೆ ಇರಲಿಲ್ಲ. ಅವನ ಧ್ವನಿ ದೃಢವಾಗಿತ್ತು. ಆಗ ರಮ್ಯಾ ಮುಂದೆ ಬಂದು ಹೌದು, ನಾನು ರಮ್ಯಾ ಎಂದು ಹೇಳಿದಳು. ಆಗ ಅವನು ಹೇಳಿದ, ಇದು ತುಂಬ ಸಡನ್ ಆಗಿ ಆಯಿತು ಎಂದು ನನಗೆ ಗೊತ್ತು. ಆದರೆ ನನಗೆ ಆದ ಕೆಲವು ಕಾರಣಗಳಿವೆ. ನಾನು ನಿನ್ನ ಅಂದವನ್ನು ಅಥವಾ ನಿನ್ನ ಅಂತಸ್ತನ್ನು ನೋಡಿ ಮದುವೆಯಾಗುತ್ತಿಲ್ಲ. ನನ್ನ ಕುರುಡುತನವನ್ನು ದೌರ್ಬಲ್ಯವೆಂದು ನೋಡದ ಸಂಗಾತಿಯನ್ನು ನಾನು ಹುಡುಕುತ್ತಿದ್ದೇನೆ. ಆಗ ನಿನ್ನ ಚಿಕ್ಕಮ್ಮ ನಿನ್ನ ಹೆಸರನ್ನು ಹೇಳಿದರು. ಅವಳಿಗೆ ಅಪ್ಪ ಅಮ್ಮ ಇಲ್ಲ. ಅವಳು ಅನಾಥೆ. ನಾವು ಅವಳನ್ನು ಸಾಕಿ ಬೆಳೆಸಿದ್ದೇವೆ. ಹೀಗಿರುವಾಗ ಅವಳು ಬೇರೆಯವರ ದೌರ್ಬಲ್ಯವನ್ನು ಹೇಗೆ ನೋಡುತ್ತಾಳೆ? ನಿಮ್ಮನ್ನು ಮದುವೆಯಾದ ಮೇಲೆ ನೀವೇ ಜೀವ ಜೀವನ ಎರಡೂ ಆಗಿರುತ್ತೀರಿ. ನಿಮ್ಮ ಅವಶ್ಯಕತೆಗಳನ್ನು ಅವಳು ಪೂರೈಸುತ್ತಾಳೆ. ಅವಳು ನಿಮಗೆ ಸಹಾಯಕವಾಗಿರುತ್ತಾಳೆ ಎಂದು ನಿನ್ನ ಚಿಕ್ಕಮ್ಮ ಹೇಳಿದರು. ಅವರ ಮಾತನ್ನು ಕೇಳಿ ರಮ್ಯಾಳ ಕೈಕಾಲುಗಳು ನಡುಗುತ್ತಿದ್ದವು. ಆದರೂ ಕೂಡ ಅವಳು ಮೌನವಾಗಿ ನಿಂತುಕೊಂಡಿದ್ದಳು. ಆಗ ಅವನು ರಮ್ಯಾಳನ್ನು ಕೇಳಿದ, ರಮ್ಯಾ, ನೀನು ಏನಾದರೂ ನನ್ನನ್ನು ಕೇಳಬೇಕು ಎಂದುಕೊಂಡಿದ್ದೀಯಾ? ರಮ್ಯಾ ಅವನನ್ನು ನೋಡಿದಳು. ಅವನ ಕಣ್ಣುಗಳು ಕಪ್ಪು ಕನ್ನಡಕದ ಹಿಂದೆ ಅಡಗಿದವು. ಅವಳು ನಾನೇಕೆ ಎಂದು ಹೇಳಲು ಹೊರಟಿದ್ದಳು. ಆದರೆ ಆಗ ಚಿಕ್ಕಮ್ಮ ಮಧ್ಯಪ್ರವೇಶಿಸಿ ರಮ್ಯಾಳನ್ನು ಪಕ್ಕಕ್ಕೆ ತಳ್ಳಿ, ರಮ್ಯಾ ನೀನು ಸೈಲೆಂಟ್ ಆಗಿರು ಎಂದು ಚಿಕ್ಕಮ್ಮ ಹೇಳಿದರು. ಆದರೆ ರಮ್ಯಾ ಮಾತ್ರ ಸುಮ್ಮನೆ ಇರಲಿಲ್ಲ. ನನಗೆ ಈಗ ಮದುವೆ ಇಷ್ಟ ಇಲ್ಲ. ನಾನು ಮುಂದೆ ಓದಬೇಕು ಎಂದುಕೊಂಡಿದ್ದೇನೆ. ಮುಂದೆ ಓದಿ ಕೆಲಸಕ್ಕೆ ಹೋಗಬೇಕು ಎಂದುಕೊಂಡಿದ್ದೇನೆ. ನನಗೆ ಇಷ್ಟವಿಲ್ಲದ ಮದುವೆಯನ್ನು ನಾನು ಮಾಡಿಕೊಳ್ಳುವುದಿಲ್ಲ. ನನ್ನನ್ನು ಬಲವಂತವಾಗಿ ಈ ಮದುವೆಗೆ ಒಪ್ಪಿಸಲಾಗಿದೆ ಎಂದು ಧೈರ್ಯವಾಗಿ ಹೇಳಿದಳು. ಆಗ ರಾಹುಲ್ ಅವಳ ಮಾತನ್ನು ಕೇಳಿ ಮೌನವಹಿಸಿದ. ಆದರೆ ಅವನ ಪಕ್ಕದಲ್ಲಿದ್ದ ವ್ಯಕ್ತಿ ಅವನ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದನು. ಚಿಕ್ಕಮ್ಮನ ಮುಖ ತುಂಬ ಕೆಂಪಾಯಿತು. ಚಿಕ್ಕಪ್ಪ ಮೌನವಾಗಿ ಅಲ್ಲೇ ನಿಂತಿದ್ದ. ಆಗ ನನ್ನ ಚಿಕ್ಕಮ್ಮ, ತಂದೆ ತಾಯಿ ಇಲ್ಲದ ಅನಾಥ ನಾವು ನಿನ್ನನ್ನು ಮನೆಯಲ್ಲಿ ಇಟ್ಟುಕೊಂಡು ಮೂರು ಹೊತ್ತು ಅನ್ನ ಹಾಕಿ ನಿನ್ನನ್ನು ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದಕ್ಕೆ ನಮ್ಮ ಮಾತಿನ ಮೇಲೆ ಗೌರವ ಇಲ್ಲದಂತೆ ನಡೆದುಕೊಳ್ಳುತ್ತಿದ್ದೀಯಾ? ನಿನಗೆ ಏನಿದೆ? ತಂದೆ ತಾಯಿ ಇಲ್ಲ, ಆಸ್ತಿ ಇಲ್ಲ, ಏನೂ ಇಲ್ಲದ ಬಿಕಾರಿ ನೀನು. ನಿನ್ನಂಥವಳನ್ನು ಇಂಥ ಅದೃಷ್ಟ ಹುಡುಕಿಕೊಂಡು ಬಂದಿದೆ ಎಂದು ರಮ್ಯಾಳ ಕೆನ್ನೆಗೆ ಜೋರಾಗಿ ಹೊಡೆದಳು.
ಇನ್ನು ನೀನು ಏನೂ ಮಾತನಾಡುವ ಹಾಗಿಲ್ಲ. ನೀನು ಅವನನ್ನು ಮದುವೆಯಾಗಿ ಇಲ್ಲಿಂದ ಹೊರಡಬೇಕು ಅಷ್ಟೇ ಎಂದಳು. ಆಗ ಆ ಹುಡುಗನ ಅಸಿಸ್ಟೆಂಟ್ ನನ್ನ ಚಿಕ್ಕಮ್ಮನ ಕೈಗೆ ಒಂದು ಕವರ್ ಕೊಟ್ಟು, ಅದರಲ್ಲಿ ತುಂಬ ಹಣವಿತ್ತು. ಇನ್ನೆರಡು ದಿನದಲ್ಲಿ ಮದುವೆ ಆಗಿ ಬಿಡಬೇಕು ಎಂದರು. ಆ ಮಾತನ್ನು ಕೇಳಿ ರಮ್ಯಾಳ ಕಾಲ ಕೆಳಗೆ ಭೂಮಿಯೇ ಕುಸಿದಂತಾಯಿತು. ಅವಳ ಸುತ್ತಮುತ್ತಲಿದ್ದ ಪ್ರಪಂಚ ಕತ್ತಲಾವರಿಸಿದಂತೆ ಆಯಿತು. ಅವಳ ಹೃದಯ ಭಾರವಾಗಿ ದುಃಖ ಉಮ್ಮಳಿಸಿ ಬಂತು. 2 ದಿನದಲ್ಲಿ ಅವಳ ಮದುವೆ ನಡೆದು ಹೋಯಿತು. ನಂತರ ಅವಳು ತನ್ನ ಅತ್ತೆಯ ಮನೆಗೆ ಹೋಗುವಾಗ ಅವಳ ಕಣ್ಣಿನಲ್ಲಿ ಕಣ್ಣೀರು ಬರಲಿಲ್ಲ. ತನ್ನ ಎದೆಗೆ ಗಾಯ ಮಾಡಿದ ಮನೆಯನ್ನು ಒಂದು ಸಾರಿ ಹಿಂತಿರುಗಿ ನೋಡಿದಳು. ಆ ನೋಟದಲ್ಲಿ ತನ್ನನ್ನು ಇಷ್ಟು ದಿನ ಸಾಕಿ ಬೆಳೆಸಿದ ಕೃತಜ್ಞತೆಯ ಭಾವನೆ ಇತ್ತು. ನಂತರ ಅವಳು ತನ್ನ ಪತಿ ರಾಹುಲ್ ಪಕ್ಕದಲ್ಲಿ ಕಾರಿನಲ್ಲಿ ಕುಳಿತಳು. ಕಾರು ಅವಳಿಗೆ ತುಂಬ ದುಬಾರಿಯಾಗಿ ಕಾಣುತ್ತಿತ್ತು. ಕಾರು ಜನದಟ್ಟಣೆಯ ಬೀದಿಗಳನ್ನು ಬಿಟ್ಟು ಎತ್ತರದ ಮರಗಳು ಮತ್ತು ಆಧುನಿಕ ಬೀದಿ ದೀಪಗಳನ್ನು ಹೊಂದಿರುವ ರೋಡಿನಲ್ಲಿ ಹೊರಟಿತು. ಇಡೀ ಪ್ರದೇಶ ಇದ್ದಕ್ಕಿದ್ದಂತೆ ಬದಲಾಯಿತು. ಯಾವುದೇ ಶಬ್ದವಿರಲಿಲ್ಲ. ರಸ್ತೆಯಲ್ಲಿ ಯಾವುದೇ ಗುಂಡಿಗಳಿಲ್ಲ. ನಾವು ಕಾರಿನಲ್ಲಿ ಹೋಗುತ್ತಿದ್ದಂತೆ ಮನೆಗಳು ಹೆಚ್ಚು ಹೆಚ್ಚು ವಿಶಾಲವಾದವು. ಕಾಂಪೌಂಡ್ಗಳಿಗೆ ಸುಣ್ಣ ಬಳಿಯಲಾಗಿತ್ತು ಮತ್ತು ಭದ್ರತಾ ದ್ವಾರಗಳು. ಅದು ಶ್ರೀಮಂತರು ವಾಸಿಸುವ ಸ್ಥಳವಾಗಿತ್ತು. ಉದ್ಯಾನವನ, ಉದ್ದವಾದ ಹೈವೇ, ಮನೆಯ ಮುಂದೆ ಕಾರಂಜಿಗಳು, ಈಜುಕೊಳ ಕೂಡ ಇತ್ತು. ಕಾರು ಒಂದು ದೊಡ್ಡ ಗೇಟಿನ ಬಳಿ ನಿಂತಿತು ಮತ್ತು ಭದ್ರತಾ ಸಿಬ್ಬಂದಿ ತಕ್ಷಣ ಬಂದು ಕಾರಿನ ಬಾಗಿಲು ತೆಗೆದರು. ನಂತರ ಗೇಟೊಳಗೆ ಇದ್ದ ದೃಶ್ಯವನ್ನು ನೋಡಿ ಅವಳು ಆಶ್ಚರ್ಯದಿಂದ ಬಾಯಿ ತೆರೆದಳು. ಅದು ಒಂದು ದೊಡ್ಡ ಎಸ್ಟೇಟ್ನ ರೀತಿ ಇತ್ತು. ಎರಡು ಬದಿಗಳಲ್ಲಿ ವಿಶಾಲವಾದ ಹುಲ್ಲುಹಾಸುಗಳು ಮತ್ತು ಸುಂದರವಾದ ಕಾರಂಜಿಗಳನ್ನು ಹೊಂದಿದ ಒಂದು ದೊಡ್ಡ ಎಸ್ಟೇಟ್ ಆಗಿದ್ದು, ರಾಜಮನೆತನದವರು ರಾಣಿಯನ್ನು ಸ್ವಾಗತಿಸಿರುವಂತೆ ಆ ಕಡೆ ಈ ಕಡೆ ಇದ್ದ ಹೂಗಳು ಡೋರ್ ಬಳಿ ಹೋಗುತ್ತಿದ್ದಂತೆ ಸ್ವಾಗತ ಕಾರ್ಯಕ್ರಮಗಳು ನಡೆದವು. Welcome madam, welcome ಎಂದು ಸ್ವಾಗತಿಸುತ್ತಿದ್ದರು. ಆಗ ತನ್ನ ಪಕ್ಕದಲ್ಲಿ ನಿಂತುಕೊಂಡಿದ್ದ ರಾಹುಲ್ ತನ್ನ ಕನ್ನಡಕವನ್ನು ತೆಗೆದು ಅವಳ ಕಣ್ಣಿನಲ್ಲಿ ಕಣ್ಣಿಟ್ಟು ಅವಳನ್ನು ನೋಡುತ್ತಿದ್ದ. ತನ್ನ ಕನ್ನಡಕವನ್ನು ಅವಳ ಕೈಗಿಟ್ಟು ಒಳಗೆ ಹೋಗೋಣ ಬಾ ಎಂದನು. ಅವಳು ಆಶ್ಚರ್ಯದಿಂದ ತನ್ನ ಕೈಯನ್ನು ಇಷ್ಟವಿಲ್ಲದಿದ್ದರೂ ಅವನ ಕೈಯಲ್ಲಿ ಇಟ್ಟಳು. ಆಗ ಅವನು ಅವಳನ್ನು ಕರೆದುಕೊಂಡು ಮುಂದೆ ನಡೆದು ಪಕ್ಕದಲ್ಲಿ ಇದ್ದ ಗುಲಾಬಿ ಹೂವನ್ನು ಅವಳಿಗೆ ಕೊಟ್ಟು I love you ಎಂದನು. ಅವಳು ಆಶ್ಚರ್ಯಚಕಿತಳಾದಳು. ಅವನು ಆ ಹೂವನ್ನು ಹೇಗೆ ನೋಡಿದನು? ಅವನು ನನ್ನನ್ನು ಹೇಗೆ ಅಷ್ಟು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಯಿತು? ಈ ಮನೆ ತುಂಬ ಶ್ರೀಮಂತರ ದುಬಾರಿ ಮನೆಯಾಗಿದೆ. ಅಲ್ಲಿ ಅನೇಕ ಆಳು ಕಾಳು ಇದ್ದರು. ಅವನು ಅಷ್ಟು ಶ್ರೀಮಂತರ ಮನೆಗೆ ಹೇಗೆ ಬಂದನು?
ಅವನು ಯಾರು? ಅವನ ಕಣ್ಣುಗಳು ಕಾಣಿಸುತ್ತವೆಯೇ? ಅವನು ಕುರುಡನಲ್ಲವೇ? ಇವೆಲ್ಲ ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿದ್ದವು. ಆಗ ಅವಳು ಅವನನ್ನು ಕೇಳಿಯೇ ಬಿಟ್ಟಳು, ನಿಮಗೆ ಕಣ್ಣು ಕಾಣಿಸುತ್ತದೆಯೇ? ನೀವು ಕುರುಡನಲ್ಲವೇ? ಇದು ನಿಮ್ಮ ಮನೆಯೇ ಎಂದು ಕೇಳಿದಳು. ಆಗ ಅವನು ನಗುತ್ತಾ, ಹೌದು, ಇದು ನನ್ನ ಮನೆಯಲ್ಲ, ನಮ್ಮ ಮನೆ. ನನಗೆ ನಿನ್ನ ಹಾಗೆ ಕಣ್ಣುಗಳು ಕಾಣಿಸುತ್ತವೆ. ನಿನ್ನ ಹಾಗೆ ನಾನು ಕೂಡ ಎಲ್ಲವನ್ನೂ ನೋಡುತ್ತೇನೆ ಎಂದು ಹೇಳಿದಾಗ ಅವಳ ತಲೆಯ ಮೇಲೆ ಆಕಾಶವೇ ಬಿದ್ದಂತಾಯಿತು. ಅವಳಿಗೆ ಏನು ಮಾಡಬೇಕು, ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಖುಷಿ ಪಡಬೇಕಾ ಅಥವಾ ಭಯಪಡಬೇಕಾ ಎಂದು ಗೊತ್ತಾಗಲಿಲ್ಲ. ನನ್ನನ್ನು ಪ್ರೀತಿಸುವ ವ್ಯಕ್ತಿ ನನಗೆ ಬೇಕಾಗಿತ್ತು. ನಿಜವಾದ ಪ್ರೀತಿ ನನಗೆ ಬೇಕಾಗಿತ್ತು. ನನ್ನ ಆಸ್ತಿಯನ್ನು ಇಷ್ಟಪಡುವವರು, ಆಸೆ ಪಡುವವರು ಸಾಕಷ್ಟು ಜನ ಇದ್ದಾರೆ. ಆದರೆ ಅವರನ್ನು ಮದುವೆಯಾಗಲು ನನಗೆ ಇಷ್ಟವಿರಲಿಲ್ಲ. ನಾನು ಏನೂ ಇಲ್ಲದ ಕುರುಡನಾಗಿದ್ದರೂ ಸಹ ನನ್ನನ್ನು ಗೌರವದಿಂದ ನಡೆಸಿಕೊಳ್ಳುವ ವ್ಯಕ್ತಿಯನ್ನು ಮದುವೆಯಾಗಬೇಕೆಂದು ನಾನು ಭಾವಿಸಿದೆ. ನೀವು ಅಂತಹ ವ್ಯಕ್ತಿ ಎಂದು ನನಗೆ ತಿಳಿದಿತ್ತು. ನೀವು ನನ್ನೊಂದಿಗೆ ದಯೆಯಿಂದ ವರ್ತಿಸಿದ್ದೀರಿ. ನೀವು ನನ್ನನ್ನು ಪ್ರಾಮಾಣಿಕವಾಗಿ ನೋಡಿದ್ದೀರಿ ಮತ್ತು ನನ್ನೊಂದಿಗೆ ಬರಲು ಪ್ರಾಮಾಣಿಕವಾಗಿ ಒಪ್ಪಿಕೊಂಡಿದ್ದೀರಿ. ನಿಮ್ಮ ಹೃದಯ ಒಡೆದು ಹೋಗುತ್ತಿರುವಾಗಲೂ ನೀವು ನನ್ನನ್ನು ಗೌರವಿಸಿದ್ದೀರಿ. ನಿಮ್ಮ ಆ ಸ್ವಭಾವ ನನಗೆ ತುಂಬ ಇಷ್ಟವಾಯಿತು ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ಅವಳಿಗೆ ನಂಬಲಾಗಲಿಲ್ಲ. ನಾನು ಮದುವೆಯಾಗಲು ಹೆಣ್ಣನ್ನು ಹುಡುಕುತ್ತಿರುವಾಗ ನನ್ನ ಅಸಿಸ್ಟೆಂಟ್ ನೀವು ತರಕಾರಿಯನ್ನು ಕೊಳ್ಳಲು ಮಾರ್ಕೆಟಿಗೆ ಬಂದಾಗ ಕಾಣಿಸಿದ್ದೀರಾ. ನಿಮಗೆ ತಂದೆ ತಾಯಿ ಇಲ್ಲ, ಯಾರೂ ಇಲ್ಲದ ಅನಾಥೆ ನೀವು ನಿಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಇದ್ದೀರಾ. ಅವರು ನಿಮಗೆ ಸಾಕಷ್ಟು ಕಷ್ಟಗಳನ್ನು ಕೊಡುತ್ತಿದ್ದಾರೆ. ಆದರೂ ಕೂಡ ನೀವು ಒಂದು ತಿರುಗಿ ಮಾತನಾಡದೆ ದೊಡ್ಡವರನ್ನು ಕಂಡರೆ ಗೌರವಿಸುತ್ತೀರಾ ಎಂದು ನಾನು ಎಲ್ಲ ಥರದಿಂದಲೂ ಎನ್ಕ್ವೈರಿ ಮಾಡಿದೆ. ನೀವು ತುಂಬ ಒಳ್ಳೆಯ ಹುಡುಗಿ ಎಂದು ಗೊತ್ತಾಗಿ ನಾನು ನಿಮ್ಮನ್ನು ಮದುವೆಯಾಗಲು ನಿರ್ಧಾರ ಮಾಡಿದೆ. 2 ದಿನಗಳ ಹಿಂದೆ ನಿನ್ನನ್ನು ನೋಡಿದೆ ಎಂದುಕೊಂಡಿದ್ದೀಯಾ? ಇಲ್ಲ, 6 ತಿಂಗಳುಗಳಿಂದ ನಾನು ನಿನ್ನನ್ನು ನೋಡುತ್ತಿದ್ದೇನೆ. ನಿನ್ನನ್ನು ಮನಸ್ಸಿನಿಂದ ಪ್ರೀತಿಸುತ್ತಿದ್ದೇನೆ ಎಂದಾಗ ಅವನ ಮಾತನ್ನು ಕೇಳಿ ರಮ್ಯಾ ಆಶ್ಚರ್ಯಗೊಂಡಳು. ಇಷ್ಟು ವರ್ಷಗಳ ನಂತರ ಅವಳ ಜೊತೆ ಇಷ್ಟು ಪ್ರೀತಿಯಿಂದ ಮಾತನಾಡಿಸುತ್ತಿರುವ ವ್ಯಕ್ತಿಯನ್ನು ಅವಳು ಇದೇ ಮೊದಲು ನೋಡಿದ್ದು. ಈಗ ಅವಳು ತನ್ನನ್ನು ಹೊರೆಯಾಗಿ ನೋಡದೆ ಪ್ರೀತಿಯಿಂದ ನೋಡುವ ವ್ಯಕ್ತಿಯನ್ನು ನೋಡುತ್ತಾಳೆ. ಮದುವೆಯಾಗಿ ಒಂದು ವಾರವಾಯಿತು ಮತ್ತು ಚಿಕ್ಕಮ್ಮ ಇನ್ನೂ ತನ್ನ ಕೈಯಲ್ಲಿರುವ ಹಣವನ್ನು ನೋಡುತ್ತಾ ಮರೆಯುತ್ತಲೇ ಇದ್ದಳು. ಅವಳು ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ತಾನು ತನ್ನ ಕರ್ತವ್ಯವನ್ನು ಪೂರೈಸಿದ್ದೇನೆ. ಆ ಕುರುಡನು ಅವಳನ್ನು ತುಳಿದು ಬಿಡುತ್ತಾನೆ. ಇನ್ನು ಮುಂದೆ ಅವಳು ಆ ಕುರುಡನ ಸೇವೆಯನ್ನು ಮಾಡುತ್ತಿರಬೇಕು. ಇಲ್ಲದಿದ್ದರೆ ಅವಳು ಕೊನೆಯವರೆಗೂ ನಿಮ್ಮ ಜೊತೆ ಪೈಪೋಟಿಯಲ್ಲಿ ಇರುತ್ತಿದ್ದಳು. ಅವಳು ನಿಮಗಿಂತಲೂ ಸ್ವಲ್ಪ ಸುಂದರವಾಗಿದ್ದಾಳೆ. ಅದು ನನಗೆ ಇಷ್ಟವಿಲ್ಲ ಅಷ್ಟೇ.
ಅಷ್ಟೇ ಅಲ್ಲದೆ ಅವಳು ಸ್ಕೂಲ್ ಕಾಲೇಜಿಗೆ ಹೋಗಿ ದೊಡ್ಡ ಮನುಷ್ಯಳಾಗಬೇಕು ಎಂದು ಕನಸು ಕಂಡಿದ್ದಳು. ಅವೆಲ್ಲ ಕನಸುಗಳು ಕನಸಾಗಿಯೇ ಉಳಿದವು. ಈಗ ಆ ಕುರುಡನ ಸೇವೆ ಮಾಡುತ್ತಾ, ಅವನಿಗೆ ಅಡುಗೆ ಮಾಡುತ್ತಾ, ಅವನು ಬಾತ್ರೂಮಿಗೆ ಹೋಗಬೇಕೆಂದರೆ ಅವನನ್ನು ಕರೆದುಕೊಂಡು ಹೋಗುತ್ತಾ, ಸ್ನಾನ ಮಾಡಿಸುತ್ತಾ ಈಗ ಅವಳ ಜೀವನ ನರಕ ಸದೃಶ್ಯವಾಗಿರುತ್ತದೆ ಎಂದು ಎಲ್ಲರೂ ಸೇರಿ ನಗತೊಡಗಿದರು. ಆಗ ಒಂದು ಮರ್ಸಿಡಿಸ್ ಬೆಂಜ್ ಕಾರ್ ಬಂದಿತು. ಆ ಧೂಳು ಹಿಡಿದಿರುವ ರೋಡಿನಲ್ಲಿ ಆ ಕಾರು ಬಂದಿರುವುದು ಇದೇ ಮೊದಲು. ಆ ಬೀದಿಯಲ್ಲಿದ್ದ ಜನರೆಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರುವಾಗ ಆ ಕಾರ್ ಬಂದು ಸೀದಾ ಆ ಚಿಕ್ಕಮ್ಮನ ಮನೆಯ ಮುಂದೆ ನಿಂತುಕೊಂಡಿತು. ಆಗ ಆ ಕಾರ್ನಿಂದ ಒಬ್ಬ ವ್ಯಕ್ತಿ ಇಳಿದು ಒಂದು ಕವರ್ ಕೊಟ್ಟು, Mrs and Mr Ramya Rahul ಅವರು ನಿಮಗೆ ಕೊಟ್ಟಿದ್ದಾರೆ. ಆ ಕಾರ್ಡ್ ನೋಡಲು ತುಂಬಾ ದುಬಾರಿಯಾಗಿತ್ತು. Mrs and Mr Ramya Rahul ಈ ಹೆಸರನ್ನು ಎಲ್ಲೋ ಕೇಳಿದ್ದೇನೆ, ಯಾರಿದು ಎಂದು ಕೇಳಿದಳು ಚಿಕ್ಕಮ್ಮ. ಆಗ ಆ ವ್ಯಕ್ತಿ ಹೇಳಿದ, ರಮ್ಯಾ ಅವರು ನಿಮ್ಮ ಮಗಳು, ರಾಹುಲ್ ನಿಮ್ಮ ಅಳಿಯ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ. ಅವನ ಮಾತಿನಿಂದ ಆಶ್ಚರ್ಯಗೊಂಡು ಆ ಕವರ್ನಲ್ಲಿ ಏನಿದೆ ಎಂದು ತೆಗೆದು ನೋಡಿದರು. ಅದರಲ್ಲಿ ಒಂದು ಆಮಂತ್ರಣ ಪತ್ರವಿತ್ತು. ಅವಳು ಅದನ್ನು ಓದಿದಳು. ಅದರಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆದ ಪದಗಳಿದ್ದವು. ಅದು ಆರತಕ್ಷತೆಯ ಪಾರ್ಟಿಯ ಆಹ್ವಾನ ಪತ್ರಿಕೆಯಾಗಿತ್ತು. ಅದರ ಕೆಳಗೆ ಒಂದು ಫೋಟೋ ಇತ್ತು. ಆ ಫೋಟೋ ನೋಡಿದ ತಕ್ಷಣ ಆ ಚಿಕ್ಕಮ್ಮನ ಕಣ್ಣುಗಳು ತಲೆ ತಿರುಗಿದಂತೆ ಆಯಿತು. ಏಕೆಂದರೆ ಈಗ ರಮ್ಯಾ ಹಳೆಯ ಬಟ್ಟೆಗಳನ್ನೆಲ್ಲ ಬಿಸಾಕಿ ಹೊಸ ದುಬಾರಿಯಾದ ಬಟ್ಟೆಗಳನ್ನು ಧರಿಸಿದಳು ಮತ್ತು ಅವಳ ಕುತ್ತಿಗೆಯಲ್ಲಿ ವಜ್ರದ ಸರವಿತ್ತು. ರಾಹುಲ್ ಅವಳ ಪಕ್ಕದಲ್ಲಿ ತುಂಬಾ ಸುಂದರವಾಗಿದ್ದನು. ಅವನು ಕನ್ನಡಕ ಧರಿಸಿರಲಿಲ್ಲ ಮತ್ತು ಅವನ ಕೈಯಲ್ಲಿ ಕೋಲು ಇರಲಿಲ್ಲ. ರಿಸೆಪ್ಷನ್ ನಡೆಯುತ್ತಿದ್ದ ಸ್ಥಳ ಒಂದು ಅರಮನೆಯಾಗಿತ್ತು. ಅವಳು ಅದನ್ನೆಲ್ಲ ನೋಡಿ ಮೂಕ ವಿಸ್ಮಿತವಾದಳು. ಅವಳ ಕೈಗಳು ನಡುಗುತ್ತಿದ್ದವು. ಅವಳು ಏನನ್ನೋ ಮಾತನಾಡಲು ಬಯಸಿದಳು. ಆದರೆ ಮಾತುಗಳು ಬಾಯಿಂದ ಹೊರಡಲಿಲ್ಲ. ಆಗ ಅಲ್ಲಿದ್ದವರು ಆ ಕವರ್ನಲ್ಲಿ ಏನಿದೆ, ಆ ಕಾರ್ನಲ್ಲಿ ಬಂದವರು ಯಾರು ಎಂದು ಕೇಳಲು ಶುರು ಮಾಡಿದರು. ಆಗ ಚಿಕ್ಕಮ್ಮ ಆ ಫೋಟೋವನ್ನು ಮರೆ ಮಾಡಲು ನೋಡಿದಳು. ಆದರೆ ಅಷ್ಟರಾಗಲೇ ಸಮಯ ಮೀರಿ ಹೋಗಿತ್ತು. ಅವಳ ಕೈಯಲ್ಲಿರುವ ಕವರನ್ನು ಯಾರೋ ತೆಗೆದುಕೊಂಡರು. ಎಲ್ಲರೂ ಆ ಫೋಟೋ ನೋಡಿದರು. ಆಗ ಅದರಲ್ಲಿದ್ದ ಒಬ್ಬ ವ್ಯಕ್ತಿ ರಮ್ಯಾ ಆಗರ್ಭ ಶ್ರೀಮಂತನನ್ನು ಮದುವೆಯಾಗಿದ್ದಾಳೆ ಎಂದು ಹೇಳಿದರು. ಅವರು ಅವನು ಕುರುಡ ಅಲ್ಲ, ತುಂಬಾ ಹಣವಿರುವ ಶ್ರೀಮಂತ ವ್ಯಕ್ತಿ. ಅವರ ಮಾತನ್ನು ಕೇಳುತ್ತಲೇ ಚಿಕ್ಕಮ್ಮನಿಗೆ ತಲೆ ಸುತ್ತು ಬಂದಂತೆ ಆಯಿತು. ಇಲ್ಲ, ಅವನು ಕುರುಡ ಎಂದು ಗೊತ್ತಾಗಬಾರದು ಎಂದು ಆ ರೀತಿ ಫೋಟೋ ಹಾಕಿದ್ದಾರೆ ಎಂದುಕೊಂಡಳು. ಅವನು ತುಂಬಾ ಬಡವ ಎಂದೆ, ಆದರೆ ಆ ಅರಮನೆಯಲ್ಲಿ ಇಟ್ಟುಕೊಂಡಿದ್ದಾರೆ. ರಿಸೆಪ್ಷನ್ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡಿಕೊಳ್ಳುತ್ತಿದ್ದಾರೆ. ಅದೆಲ್ಲ ಏನು ಎಂದು ಕೇಳಿದರು. ಅವಳು ಅವಳ ಮಕ್ಕಳು ಇದೆಲ್ಲ ನಿಜವೇ ಎಂದು ತಿಳಿದುಕೊಳ್ಳೋಣ ಎಂದು ಚಿಕ್ಕಮ್ಮ ಹಾಗೂ ಅವಳ ಮಕ್ಕಳು ರಿಸೆಪ್ಷನ್ಗೆ ಹೋದರು. ಅಲ್ಲಿದ್ದ ದೃಶ್ಯವನ್ನು ಕಂಡು ಅವರಿಗೆ ತಲೆ ತಿರುಗಿದಂತಾಯಿತು. ಅಲ್ಲಿ ಬರುತ್ತಿದ್ದವರು ದೊಡ್ಡ ದೊಡ್ಡ ಶ್ರೀಮಂತರು. ಇವರು ಹಾಕಿಕೊಂಡಿರುವ ಬಟ್ಟೆಗಳು ಅಲ್ಲಿಯ ಜನರಿಗೆ ಹೋಲಿಸಿದರೆ ಭಿಕ್ಷುಕರಂತೆ ಕಾಣುತ್ತಿದ್ದರು. ಅದು ಅವರಿಗೆ ದೊಡ್ಡ ಅರಮನೆಗೆ ಬರುವವರಿಗೆ ಭವ್ಯ ಸ್ವಾಗತವನ್ನು ಕೋರಲಾಗುತ್ತಿತ್ತು. ಸ್ವಲ್ಪ ಸಮಯದ ನಂತರ ಸ್ಟೇಜ್ ಮೇಲೆ ರಾಹುಲ್ ಬರುತ್ತಿದ್ದ. ಅವನ ಕಣ್ಣಿಗೆ ಕನ್ನಡಕವಿರಲಿಲ್ಲ. ಕೈಯಲ್ಲಿ ಕೋಲು ಇರಲಿಲ್ಲ. ಯಾರೂ ಅವನನ್ನು ಮುನ್ನಡೆಸುತ್ತಿಲ್ಲ. ಅವನು ತುಂಬಾ ಗೌರವಯುತವಾಗಿ ಬರುತ್ತಿದ್ದಾನೆ. ಅವನಿಗೆ ತುಂಬಾ ಭವ್ಯ ಸ್ವಾಗತವಿದೆ. ರಮ್ಯಾ ಅವನ ಪಕ್ಕದಲ್ಲಿದ್ದಾಳೆ. ತುಂಬಾ ದುಬಾರಿ ಉಡುಗೆ ಧರಿಸಿದ್ದಾಳೆ. ಅವಳ ಕುತ್ತಿಗೆಯಲ್ಲಿ ದುಬಾರಿ ವಜ್ರದ ಸರಗಳಿವೆ. ಅವಳನ್ನು ನೋಡಲು ರಾಣಿಯಂತೆ ಕಾಣುತ್ತಿದ್ದಳು. ಅವರಿಬ್ಬರು ಕೈ ಹಿಡಿದುಕೊಂಡು ಬರುತ್ತಿದ್ದರು. ಎಲ್ಲರೂ ಅವರನ್ನು ಚಪ್ಪಾಳೆಯೊಂದಿಗೆ ಸ್ವಾಗತಿಸುತ್ತಿದ್ದರು. ಆ ವೈಭವವನ್ನು ನೋಡುತ್ತಿದ್ದರೆ ಅವರಿಬ್ಬರು ಮಹಾರಾಣಿ ಮಹಾರಾಜನ ಹಾಗೆ ಅವರಿಬ್ಬರು ಕಾಣುತ್ತಿದ್ದರು. ಇದೆಲ್ಲವನ್ನು ನೋಡುತ್ತಿದ್ದ ಚಿಕ್ಕಮ್ಮನ ಎದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಇದೆಲ್ಲವೂ ನಿಜವೇನಾ? ಅವಳ ಜೀವನವನ್ನು ನರಕ ಸದೃಶವಾಗುತ್ತದೆ ಎಂದುಕೊಂಡರೆ ಈ ರೀತಿ ಮಹಾರಾಣಿಯಾಗಿ ಬದಲಾಗಿದ್ದಾಳೆ. ಇಷ್ಟು ಶ್ರೀಮಂತನಾದ ರಾಹುಲ್ ಈ ರೀತಿ ಅನಾಥೆ ಭಿಕ್ಷುಕಿಯನ್ನು ಏಕೆ ಮದುವೆಯಾದ? ಅವಳಿಗೆ ಏನು ಅರ್ಥವಾಗಲಿಲ್ಲ. ರಿಸೆಪ್ಷನ್ ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿ ನಡೆಯಿತು. ಆಗ ರಮ್ಯಾ ತನ್ನ ಚಿಕ್ಕಮ್ಮನನ್ನು ನೋಡಿದಳು. ತಕ್ಷಣ ಸ್ಟೇಜ್ನ ಮೇಲೆ ಬರುವಂತೆ ಹೇಳಿದಳು. ಅವರಿಗೆ ಹೋಗಲು ಇಷ್ಟವಿರಲಿಲ್ಲ. ಅವಳ ಪಕ್ಕದಲ್ಲಿ ಹೋಗಿ ನಿಂತರೆ ಅವಳ ಪಕ್ಕದಲ್ಲಿ ತುಂಬಾ ಚಿಕ್ಕದಾಗಿ ಕಾಣುತ್ತೇವೆ ಎಂಬ ಭಾವನೆ ಅವರಲ್ಲಿತ್ತು. ಹಾಗಾಗಿ ರಮ್ಯಾ ರಾಹುಲ್ಗೆ ಹೇಳಿ ವೇದಿಕೆಯಿಂದ ಇಳಿದಳು. ತನ್ನ ಚಿಕ್ಕಮ್ಮ ಚಿಕ್ಕಪ್ಪ ಹಾಗೂ ಅವಳ ಮಕ್ಕಳನ್ನು ಸ್ಟೇಜ್ನ ಮೇಲೆ ಕರೆದುಕೊಂಡು ಹೋದಳು. ಅವಳು ಅವರನ್ನು ತುಂಬಾ ಪ್ರೀತಿಯಿಂದ ಸ್ವಾಗತಿಸಿದಳು. ಅವರ ಜೊತೆ ನಿಂತುಕೊಂಡು ಫೋಟೋ ತೆಗೆಸಿಕೊಂಡಳು. ಅವರು ಅವಳನ್ನು ತುಂಬಾ ಅವಮಾನಿಸಿದರು. ಈಗ ಅವಳಿಗೆ ಅವರನ್ನು ಅವಮಾನಿಸುವ ಅವಕಾಶವಿತ್ತು. ಆದರೆ ಅವಳು ಅದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅವರನ್ನು ತುಂಬಾ ಪ್ರೀತಿಯಿಂದ ಮಾತನಾಡಿಸಿದಳು. ತಂದೆ ತಾಯಿ ಇಲ್ಲದ ತನ್ನನ್ನು ಸಾಕಿ ಬೆಳೆಸಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದಕ್ಕೆ ಕೃತಜ್ಞತೆ ಅವಳಲ್ಲಿತ್ತು. ಆದರೆ ತನ್ನ ಮನೆಯಲ್ಲಿಯೇ ಇಷ್ಟೆಲ್ಲ ಕೆಲಸ ಮಾಡಿದರೂ ಅವಳನ್ನು ಒಬ್ಬ ಮನುಷ್ಯಳಂತೆ ನಾನು ನೋಡಲಿಲ್ಲ ಎನ್ನುವ ದುಃಖ ಈಗ ಚಿಕ್ಕಮ್ಮನನ್ನು ಕಾಡುತ್ತಿತ್ತು. ಆದರೆ ಆ ಚಿಕ್ಕಮ್ಮ ಎಲ್ಲೋ ಒಂದು ಮೂಲೆಯಲ್ಲಿ ಅಸೂಯೆ ಪಟ್ಟಿದ್ದಾಳೆ ಮತ್ತು ಅವಳ ಸಹೋದರಿಯರು ಸಹ ಅವಳಿಗೆ ಅಂತಹ ದೊಡ್ಡ ಸಂಪತ್ತು ಇರುವುದು ಅವರಿಗೆ ಇಷ್ಟವಿಲ್ಲ. ಆದರೆ ಅವರಿಗೆ ಹಲವು ಅಗತ್ಯಗಳಿವೆ. ಅವಳು ಈಗ ತುಂಬಾ ಶ್ರೀಮಂತ ಮಹಿಳೆ ಮತ್ತು ಅವರು ಅವಳನ್ನು ತಮ್ಮ ಅಗತ್ಯಗಳಿಗೆ ಹಣವನ್ನು ನೀಡುವ ಚಿನ್ನದ ಬಾತುಕೋಳಿ ಎಂದು ಕಲ್ಪಿಸಿಕೊಳ್ಳುತ್ತಾರೆ. ಅದಕ್ಕಾಗಿಯೇ ಅವರು ಅವಳೊಂದಿಗೆ ತುಂಬಾ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ಯಾವುದೋ ಕಾರಣಕ್ಕೆ ಹಣದ ಅಗತ್ಯ ಬಿದ್ದಾಗಲೆಲ್ಲ ಅವರು ಅಳುತ್ತಾ ಬರುತ್ತಿದ್ದರು. ರಮ್ಯಾ ರಾಹುಲ್ ತನ್ನ ಪಾಕೆಟ್ ಮನಿ ಕೊಟ್ಟ ಹಣವನ್ನು ಯೋಚಿಸದೆ ಅವರಿಗೆ ನೀಡುತ್ತಿದ್ದಳು.
ಅವರು ಅವಳನ್ನು ತನ್ನ ಸ್ವಂತದವಳೆಂದು ಎಂದಿಗೂ ಪರಿಗಣಿಸಲಿಲ್ಲ. ಆದರೆ ರಮ್ಯಾ ಯಾವಾಗಲೂ ಅವರನ್ನು ಗೌರವದಿಂದ ಮತ್ತು ತನ್ನ ಸ್ವಂತದವರೆಂದು ನಡೆಸಿಕೊಳ್ಳುತ್ತಿದ್ದಳು. ಆದರೆ ಮಾಡಿದ ಕರ್ಮ ತಿರುಗಿ ಬೀಳುತ್ತದೆ ಎಂದು ಹೇಳುತ್ತಾರಲ್ಲ, ಆ ಚಿಕ್ಕಮ್ಮನ ಹೆಣ್ಣು ಮಕ್ಕಳಿಗೂ ಅದೇ ಆಯಿತು. ಆ ಹೆಣ್ಣು ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗಲಿಲ್ಲ. ಅವರ ಗಂಡಂದಿರು ಕುಡುಕರಾಗಿದ್ದರು ಮತ್ತು ಯಾವಾಗಲೂ ಅವರನ್ನು ಹೊಡೆಯುತ್ತಿದ್ದರು. ಮತ್ತು ಅವರ ಕುಡಿತದಿಂದಾಗಿ ಅವರ ಎಲ್ಲ ಆಸ್ತಿ ಕರ್ಪೂರದಂತೆ ಕರಗಿ ಅವರು ತುಂಬಾ ಬಡ ಸ್ಥಿತಿಯಲ್ಲಿದ್ದರು. ಈಗ ಅವಳು ಓದುತ್ತಿದ್ದಾಳೆ. ರಾಹುಲ್ ಅವಳಿಗೆ ಸ್ವಾತಂತ್ರ್ಯ ನೀಡಿ ಅವಳು ಬಯಸಿದಷ್ಟು ಓದಲು ಹೇಳಿದನು. ವಾಸ್ತವವಾಗಿ ಈಗ ರಮ್ಯಾ ಕೆಲಸವನ್ನು ಮಾಡುವ ಅವಶ್ಯಕತೆ ಇರಲಿಲ್ಲ. ಆದರೆ ರಾಹುಲ್ ಈಗ ಅವಳು ಓದುವ ಆಸೆಯನ್ನು ಪೂರೈಸಲು, ಅವಳಿಗೆ ಆಸೆಯನ್ನು ಈಡೇರಿಸಲು ರಾಹುಲ್ ಈಗ ಅವಳಿಗೆ ಓದಲು ಅವಕಾಶ ಕಲ್ಪಿಸಿದ್ದಾನೆ. ಈಗ ರಮ್ಯಾ ತನ್ನ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದಳು. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಕತೆಗೊಂದು ಲೈಕ್ ಕೊಡಿ. ಮತ್ತಷ್ಟು ಇಂಥ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ.